ಅರಸೀಕೆರೆ ತಾಲೂಕು ಮುದುಡಿ ಗ್ರಾಮದ ಸರ್ಕಾರಿ ಪ್ರೌಢಶಾಲೆಯ 10ನೇ ತರಗತಿ ಕೊಠಡಿ ಬಾಗಿಲಿಗೆ ಕಿಡಿಗೇಡಿಗಳು ಬಿಳಿ ದಾರಗಳನ್ನು ಕಟ್ಟಿ ಬಾಗಿಲಲ್ಲಿ ಅರಿಶಿಣ ಕುಂಕುಮದಿಂದ ಏನೆಲ್ಲ ಬರೆದು ನಿಂಬೆಹಣ್ಣು, ಬಾಳೆಹಣ್ಣು, ತೆಂಗಿನಕಾಯಿಯನ್ನು ಇಟ್ಟಿದ್ದಾರೆ. ಶಾಲಾ ಶಿಕ್ಷಕರು ಎಂದಿನಂತೆ ಶಾಲೆಗೆ ಬಂದಾಗ ಗಮನಿಸಿ ಕ್ಷೇತ್ರ ಶಿಕ್ಷಣಾಧಿಕಾರಿ ಮೋಹನ್ ಕುಮಾರ್ ಅವರಿಗೆ ಮಾಹಿತಿ ನೀಡಿದ್ದಾರೆ. ನಂತರ ಗ್ರಾಮ ಪಂಚಾಯಿತಿ ಹಾಗೂ ಪೊಲೀಸ್ ಠಾಣೆಗೂ ಈ ಕೃತ್ಯದ ಬಗ್ಗೆ ದೂರು ನೀಡಿದ್ದಾರೆ. ಸ್ಥಳಕ್ಕೆ ಆಗಮಿಸಿದ ಕ್ಷೇತ್ರ ಶಿಕ್ಷಣಾಧಿಕಾರಿ ಮೋಹನ್ ಕುಮಾರ್ ಮಕ್ಕಳಲ್ಲಿ ಆತ್ಮಸ್ಥೈರ್ಯ ತುಂಬುವ ನುಡಿಗಳನ್ನು ಆಡಿದರಲ್ಲದೆ ಮೂಢನಂಬಿಕೆ ಬಗ್ಗೆ ಜಾಗೃತಿಯನ್ನು ಮೂಡಿಸಿದರು. ವಿದ್ಯಾರ್ಥಿಗಳು ಈ ಕೃತ್ಯವನ್ನು ಹಾಸ್ಯಾಸ್ಪದವಾಗಿ ತೆಗೆದುಕೊಂಡಿದ್ದಾರೆ. ಮಕ್ಕಳು ಈ ಕಿಡಿಗೇಡಿತನದಿಂದ ಧೃತಿಗೆಟ್ಟಿಲ್ಲ. ಶಾಲೆಯ ಹಿರಿಯರು ಸ್ಥಳಕ್ಕೆ ಬಂದು ಕಿಡಿಗೇಡಿಗಳ ಕೃತ್ಯಕ್ಕೆ ಬೇಸರ ವ್ಯಕ್ತಪಡಿಸಿದ್ದಾರೆ. ಶಾಲಾ ಮುಖ್ಯಸ್ಥರು, ಶಿಕ್ಷಕರು ಸಹ ವಿದ್ಯಾರ್ಥಿಗಳೇ ನಾವು ಅನೇಕ ಬಾರಿ ಮೂಢನಂಬಿಕೆಗಳ ಬಗ್ಗೆ ಜಾಗೃತಿ ಮೂಡಿಸುವ ಕಾರ್ಯಾಗಾರಗಳನ್ನು ಮಾಡಿದ್ದೇವೆ. ಇದು ನಮ್ಮ ಮಕ್ಕಳ ಮೇಲೆ ಯಾವ ಪರಿಣಾಮವನ್ನು ಬೀರುವುದಿಲ್ಲ ಎಂದರು. ನ್ಯೂಸ್ ಬ್ಯೂರೋ HD Sitaram, ಹಿರಿಯ ಪತ್ರಕರ್ತರು, ಅರಸೀಕೆರೆ.
ಯಾವ ಇದು ಕುಂಕುಮ ಏನನ್ನು ತಗೊಂಡ.
ಸರ್ಕಾರಿ ಪ್ರೌಢಶಾಲೆ ಮುದುಡಿ, ಅರಸೀಕೆರೆ ತಾಲೂಕಿನಲ್ಲಿ ಬೆಳಗ್ಗೆ ಮುಖ್ಯ ಶಿಕ್ಷಕರು ನನಗೆ ದೂರವಾಣಿ ಕರೆ ಮಾಡಿ, ನಮ್ಮ ಶಾಲೆ 10ನೇ ತರಗತಿ ಕೊಠಡಿ ಮುಂದೆ ನಿಂಬೆಹಣ್ಣು ಮತ್ತು ದಾರವನ್ನು ಸುತ್ತಿ ಪೂಜೆಯನ್ನು ಮಾಡೋಗಿದ್ದಾರೆ, ಇದು ಯಾವುದೋ ಒಂದು ವಾಮಾಚಾರ ಥರ ಇರ್ಬೋದು ಅನ್ನೋ ಥರ ಒಂದು ದೂರನ್ನು ಕೊಟ್ಟರು. ಆ ದಿಶೆಯಲ್ಲಿ ನಾನು ಹೇಳಿದೆ, ಇದಕ್ಕೆ ಸಂಬಂಧಪಟ್ಟಂತೆ ಪೊಲೀಸ್ ಠಾಣೆ ಮತ್ತು ಗ್ರಾಮ ಪಂಚಾಯತ್ ತಿಳುವಳಿಕೆ ನೀಡಿ ಅಂತ. ನಾವು ಸಹ ಇಲ್ಲಿ ಬಂದು ಭೇಟಿ ನೀಡಿದಾಗ ಇಲ್ಲಿ ಏನಾಗಿದೆ ಅಂತಂದರೆ, ಯಾವುದೇ ಆ ರೀತಿಯ ವಾಮಾಚಾರಕ್ಕೆ ಸಂಬಂಧಪಟ್ಟಂತಹ ಘಟನೆ ರೀತಿ ಇದು ಕಂಡುಬರೋದಿಲ್ಲ. ಇಲ್ಲಿ ಒಂದು ಮಕ್ಕಳು ದಾರ ಬಿಟ್ಟಿರೋದು ಮತ್ತು ಇದೆಲ್ಲ ನೋಡಿದರೆ ಯಾರೋ ಒಂದು ಸುಮ್ಮನೆ ಭಯದ ವಾತಾವರಣವನ್ನು ಸೃಷ್ಟಿ ಮಾಡಲಿಕ್ಕೆ ಅಥವಾ ಈ SLC ಮಕ್ಕಳಿಗೆ ಹೆಚ್ಚಿನ ತರಗತಿ ಅಥವಾ ಇನ್ಯಾವುದೋ ಗುಂಪು ಅಧ್ಯಯನದಲ್ಲಿ SLC class ರೂಮನ್ನೇ ಗುರಿಯಾಗಿಟ್ಟುಕೊಂಡು ಯಾರೋ ಒಂದು ಕುಚೇಷ್ಟೆಗೆ ಮಾಡಿರೋ ಥರ ಕಾಣ್ತದೆ. ಇದರಲ್ಲಿ ಯಾವುದೇ ವಾಮಾಚಾರ ಕಂಡುಬರೋದಿಲ್ಲ. ಆದ್ದರಿಂದ ಈಗಾಗಲೇ ಶಾಲೆಗಳಲ್ಲಿ ಮೂಢನಂಬಿಕೆ ಬಗ್ಗೆ ಅನೇಕ ಕಾರ್ಯಕ್ರಮಗಳನ್ನ ಅರಿವು ಮೂಡಿಸುವಂಥ ಕಾರ್ಯಕ್ರಮ ಸಹ ಮಾಡಲಾಗಿದೆ. ಆದ್ದರಿಂದ ಯಾವುದೇ ಮಕ್ಕಳಲ್ಲೂ ಸಹ ಇದ್ರ ಬಗ್ಗೆ ಶಿಕ್ಷಕರಲ್ಲೂ ಯಾವುದೇ ಭಯಭೀತಿ ಇರೋದಿಲ್ಲ. ಇದು ಒಂದು ಕುಚೇಷ್ಟೆಗೆ ಮಾಡಿರೋ ಕೆಲಸ ಅಂತ ಮೇಲ್ನೋಟಕ್ಕೆ ಕಂಡು ಬರ್ತಾ ಇದೆ.
HP Mohan Kumar, ಕ್ಷೇತ್ರ ಶಿಕ್ಷಣಾಧಿಕಾರಿ, ಅರಸೀಕೆರೆ. ಈಗಾಗಲೇ ನಮ್ಮ ತಾಲೂಕಿನಲ್ಲಿ 3786 ಮಕ್ಕಳು ಪರೀಕ್ಷೆಗೆ ಕೂತ್ಕೊಂಡು ಈಗಾಗಲೇ ನಾವು 97 ಶಾಲೆಗಳು 11 ಪರೀಕ್ಷಾ ಕೇಂದ್ರಗಳಲ್ಲಿ ಈಗಾಗಲೇ ಪರೀಕ್ಷಾ ಕೇಂದ್ರಗಳ ಸಿದ್ಧತೆ ಮಾಡ್ಕೊತಾ ಇದ್ದೀವಿ. ಈ ದಿಶೆಯಲ್ಲಿ ಈಗಾಗಲೇ ನಮಗೆ ಇನ್ನು ಶಾರ್ಟ್ ಪೀರಿಯಡ್ ಇರೋದ್ರಿಂದ ಎಕ್ಸಾಮಿನೇಷನ್ ಅವಧಿಗೆ ಈಗಾಗಲೇ ಮಕ್ಕಳಿಗೆ ಬೆಳಗಿನ ತರಗತಿಗೆ ಮತ್ತು ಮಧ್ಯಾಹ್ನ ಗುಂಪು ಅಧ್ಯಯನ ಮಾಡುವಂಥದ್ದು, ಮತ್ತು ಪ್ರಶ್ನೆ ಪತ್ರಿಕೆಗಳನ್ನ ಬಿಡಿಸುವಂಥದ್ದು, ಮತ್ತು ಪೂರ್ವ ಸಿದ್ಧತಾ ಪರೀಕ್ಷೆಗಳನ್ನ ಮಾಡುವಂಥದ್ದು, ಚುಟುಕು ಪರೀಕ್ಷೆಗಳನ್ನ ಮಾಡುವಂಥದ್ದು, ಇವೆಲ್ಲ ಇದರಲ್ಲೂ ಶಾಲೆಗಳಲ್ಲಿ ನಡೀತಾ ಇದ್ದಾವೆ. ಈಗಾಗಲೇ ಮಕ್ಕಳಿಗೆ ಅತಿ ಹೆಚ್ಚು ಅಂಕ ಗಳಿಸಲಿಕ್ಕೆ ಉಪಯೋಗ ಆಗೋ ರೀತಿ ಪ್ರೇರಣಾ ಕಾರ್ಯಕ್ರಮಗಳನ್ನ ಮಾಡಿಕೊಂಡು ಅವ್ರಿಗೆ ಮಕ್ಕಳನ್ನು ಇನ್ಸ್ಪೈರ್ ಮಾಡುವಂತಹ ಕಾರ್ಯಗಳನ್ನು ಸಹ ನಾವು ಮಾಡ್ತಾ ಇದ್ದೀವಿ. ಹಾಗಾಗಿ ನಮ್ಮ ತಾಲೂಕಲ್ಲಿ SLC ಪರೀಕ್ಷೆ ಉತ್ತಮ ರಿಸಲ್ಟ್ ಬರಲಿಕ್ಕೋಸ್ಕರ ಸಾಕಷ್ಟು ಸಿದ್ಧತೆಗಳನ್ನ ಮಾಡ್ಕೊತಾ ಇದ್ದೀವಿ.
RR ಮುಖ್ಯೋಪಾಧ್ಯಾಯರು, ಸರ್ಕಾರಿ ಪ್ರೌಢಶಾಲೆ ಮುದುಡಿ. ನಮ್ಮ ಶಾಲೆಯಲ್ಲಿ ನಿನ್ನೆ ರಾತ್ರಿ ಒಂದು ಪೂಜೆ, ವಿಚಿತ್ರವಾದ ಪೂಜೆ ಮಾಡಿದರು. ಇದನ್ನು ನಾವು ಬೆಳಗ್ಗೆ ಬಂದು ನೋಡಿದಾಗ ನಮಗೆ ಮಕ್ಕಳಲ್ಲಿ ಯಾವುದೇ ರೀತಿಯಾದಂತಹ ಒಂದು ಭಯದ ವಾತಾವರಣ ಇರಬಾರ್ದು ಅಂತೇಳಿ ಈ ವಿಷಯವನ್ನು ಮಾನ್ಯ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೆ ತಿಳಿಸಿದ್ದು, ಅವರು ಸಹ ಇಲ್ಲಿ ಬಂದ್ಬಿಟ್ಟು ಇದನ್ನು ಭೇಟಿ ಮಾಡಿ ನೋಡಿದ್ದಾರೆ. ಇದು ಕೇವಲ ಕುಚೇಷ್ಟೆಗೆ ಮಾಡಿರ್ತಕ್ಕಂಥ ವಿಚಾರ. ಯಾವುದೇ ಒಂದು ಭಯದ ವಾತಾವರಣ ತರಗತಿನಲ್ಲಿ ಅಥವಾ ಶಾಲೆಯಲ್ಲಿ ಇರಬಾರ್ದು ಅನ್ನೋ ಉದ್ದೇಶಕ್ಕೆ ಸಾಕಷ್ಟು ಕಾರ್ಯಕ್ರಮಗಳನ್ನು ನಾವು ಮೂಢನಂಬಿಕೆಗೆ ಸಂಬಂಧಪಟ್ಟಂಥ ಕಾರ್ಯಕ್ರಮಗಳನ್ನು ಶಾಲೆಯಲ್ಲಿ ಹಮ್ಮಿಕೊಂಡಿದ್ದು ವಿಚಾರಗಳನ್ನು ಮಕ್ಕಳಿಗೆ ತಿಳಿಸಿರ್ತೀವಿ. ಈಗಲೂ ಕೂಡ ಮಾನ್ಯ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಮಕ್ಕಳಿಗೆ ಆ ಒಂದು ಮೂಢನಂಬಿಕೆಯ ಬಗ್ಗೆ ವಿಚಾರಗಳನ್ನು ತಿಳುವಳಿಕೆ ಮೂಡಿಸಿರ್ತಾರೆ.
ನನ್ನ ಹೆಸರು ಬಿಂದು. ನಾನು 10ನೇ ತರಗತಿಯಲ್ಲಿ ಸರ್ಕಾರಿ ಪ್ರೌಢಶಾಲೆ ಮುದುಡಿಯಲ್ಲಿ ವ್ಯಾಸಂಗ ಮಾಡುತ್ತಿದ್ದೇನೆ. ನಮ್ಮ ಶಾಲೆಯಲ್ಲಿ ಉತ್ತಮ ವಿದ್ಯಾಭ್ಯಾಸ ಚೆನ್ನಾಗಿ ನಡೆಯುತ್ತಿದೆ. ಮತ್ತು ನಮಗೆ ಸ್ಪೆಷಲ್ ಕ್ಲಾಸು, ಈವ್ನಿಂಗ್ ಕ್ಲಾಸು ಎಲ್ಲನೂ ಚೆನ್ನಾಗೇ ನಡೀತಿದೆ. ಇಲ್ಲಿ ಯಾರೋ ಕುಚೇಷ್ಟೆಗೆ ಅಂತ ಏನೇನೋ ಮಾಡಿದ್ದಾರೆ. ನಮ್ಗೆ ಇದನ್ನು ನೋಡಿ ನಗು ಬಂತು. ನಾವು ನಮ್ಮ ಶಾಲೆಯಲ್ಲಿ ಅನೇಕ ಮೂಢನಂಬಿಕೆಗಳ ಬಗ್ಗೆ ವಿಚಾರಗಳನ್ನು ತಿಳಿಸಿದ್ದಾರೆ. ನಾವು ಅಷ್ಟೇ, ನಾವು ಇದನ್ನೇನೋ ನಂಬಲ್ಲ. ನಾವು ಇದನ್ನೆಲ್ಲ ನೋಡಿ ನಾವೇನು ಅಷ್ಟೊಂದು ಇದು ಮಾಡಲ್ಲ. ನಾವು ದೇವ್ರಿಗೆ ನಂಬ್ತೀವಿ, ಆದರೆ ಈ ಮೂಢನಂಬಿಕೆಗಳನ್ನ ನಾವು ನಂಬಲ್ಲ. ಇಂಥದ್ದೆಲ್ಲ ಸುಮ್ಮನೆ ಕುಚೇಷ್ಟೆಗೆ ಅಂತ ಮಾಡಿರೋದನ್ನ ನಾವು ಯಾವತ್ತೂ ನಂಬಲ್ಲ. ನಮ್ಗೆ ನೋಡಿ ನಗು ಬರ್ತಿದೆ ಹೊರತು ಭಯ ಅನ್ನೋದೇನು ಆಗ್ತಾ ಇಲ್ಲ. ಅಷ್ಟೇ sir. Thank you sir.
ನಾವು ಇವತ್ತು ಯಾವ ಕಾರ್ಯಕ್ರಮದ ಬಗ್ಗೆ ಮಾತಾಡ್ತಿದ್ದೀವಿ ಅನ್ನೋದು ನೀವು ಬೋರ್ಡ್ ಮೇಲೆ ನೋಡ್ತಾ ಇದ್ದಾರೆ. ಮೂಢನಂಬಿಕೆ ಬಗ್ಗೆ ಜಾಗೃತಿ ಶಿಬಿರಗಳನ್ನ ಮಾಡುವಂಥದ್ದು. ಮಕ್ಕಳೇ, ನಿಮಗೆಲ್ಲ ಗೊತ್ತಿದೆ, ನಮ್ಮ ಧರ್ಮ ಮತ್ತು ಅಧರ್ಮಗಳ ಬಗ್ಗೆ ಗೊತ್ತಿದೆ, ನೀತಿ ಮತ್ತು ಅನೀತಿಗಳ ಪಾಠದಲ್ಲಿ ಓದ್ತಾ ಇರ್ತಾರೆ ಮಕ್ಕಳೇ. ಮೂಢನಂಬಿಕೆ ಅಂತಂದ್ರೆ ನಾವು ಯಾವುದನ್ನಾದ್ರೂ ಒಂದು ಬೇರೆ ಬೇರೆ ರೀತಿಯಲ್ಲಿ ಎಲ್ಲ ಒಂದು ನಿಂಬೆಹಣ್ಣು ಕುಯ್ದು ಹಾಕೊಂಡ್ಬಿಟ್ರೆ, ಅಥವಾ ದಾರ ಕಟ್ಟಾಕೊಂಡ್ಬಿಟ್ರೆ, ಅಥವಾ ಏನೋ ಒಂದು ಅನಾಚಾರ ಮಾಡಿದ್ದಾರೆ, ಒಂದು ಗೊಂಬೆ ಮಾಡಿದ್ದಾರೆ ಅಂದ್ರೆ ದೇವರು ಅಂದ್ರೆ ಒಂದು ದೇವರು ಇರುವಂತಹ ಒಂದು ಮೂರ್ತಿ ರೂಪದಲ್ಲಿರುವಂತಹ ಗುಡಿ ಗೋಪುರಗಳನ್ನು ಮಾಡುವಂಥದ್ದು, ಹಬ್ಬ ಹರಿದಿನಗಳನ್ನ ಮಾಡುವಂಥದ್ದು, ಇವುಗಳೆಲ್ಲ ನಮ್ಮ ಆಚರಣೆ. ಉದಾಹರಣೆಗೆ ಒಂದು ಹಬ್ಬ ಹರಿದಿನಗಳನ್ನ ಮಾಡ್ತೀವಿ, ಯುಗಾದಿ ಹಬ್ಬ ಮಾಡ್ತೀವಿ ಅಂದರೆ ಹೊಸ ಬಟ್ಟೆಗಳನ್ನ ತೊಟ್ಕೊಂಡು ಹೊಸ ಹೊಸ ಉಡುಗೆಗಳನ್ನ ಮಾಡಿ ಸಿಹಿ ತಿಂಡಿಗಳನ್ನ ಮಾಡ್ಕೊಂಡು ಮಾಡ್ತೀವಿ. ಇವು ನಮ್ಮ ಆಚರಣೆಗಳು, ಹಬ್ಬ ಆಚರಣೆಗಳು. ಇವು ನಮ್ಮ ಒಂದು ನಂಬಿಕೆ, ಒಂದು ದೇವರಲ್ಲಿ ಇರುವಂತಹ ನಂಬಿಕೆ. ಅದೇ ಮೂಢನಂಬಿಕೆ ಅಂದ್ರೆ ಏನಪ್ಪಾ ಅಂತಂದ್ರೆ, ಆ ಮೂಢನಂಬಿಕೆಗೆ ಸಂಬಂಧಪಟ್ಟಂತೆ ಈಗ ನಿಮ್ಮದೇ ಒಂದು ಶಾಲೆಯಲ್ಲಿ ನಡೆದಿರುವಂಥದ್ದು, ಕೊಠಡಿಯಲ್ಲಿ ನಡೆದಿರುವಂಥ ದಾರಗಳನ್ನ ಬಿಟ್ಟು ಹೋಗುವಂಥದ್ದು, ನಿಂಬೆಹಣ್ಣು ಕಟ್ ಮಾಡಿ ಹಾಕುವಂಥದ್ದು, ಕುಂಕುಮಗಳನ್ನು ವ್ಯತಿರಿಕ್ತವಾಗಿ ಹಚ್ಚಿರುವಂಥದ್ದು, ಅಥವಾ ಕೆಲವರು ಪ್ರಾಣಿಗಳನ್ನು ಬಲಿ ಕೊಡುವಂಥದ್ದು, ಅಥವಾ ಮೂಳೆಗಳನ್ನು ತಂದಿಟ್ಟಿರುವಂಥದ್ದು, ಇವೆಲ್ಲ ಮನುಷ್ಯರಲ್ಲಿ ಭಯದ ವಾತಾವರಣವನ್ನು ಸೃಷ್ಟಿ ಮಾಡಲಿಕ್ಕೆ ಮಾಡುವಂತಹ ಮೂಢನಂಬಿಕೆ ಕ್ರಮಗಳು ಇವು ಇರ್ತವೆ. ನಾವು ನಂಬಿಕೆಗಳನ್ನ ಮಾತ್ರ ನಂಬಬೇಕು ಹೊರತು ಮೂಢನಂಬಿಕೆಗಳು ಹೆಚ್ಚು ಒತ್ತು ಕೊಡಬಾರ್ದು. ಯಾಕೆ ಅಂದ್ರೆ ಎಲ್ಲವನ್ನೂ ಸೃಷ್ಟಿ ಮಾಡೋದು ಮಾನವನೇ. ಈಗ ನಾವು ನೋಡಿದ್ರೆ ಒಂದು ದೇವರಿಗೆ ಒಂದು ಮೂರ್ತಿ ಮಾಡಿದ್ದೀವಿ ಅಂದ್ರೆ ಆ ಮೂರ್ತಿಯನ್ನು ಸೃಷ್ಟಿ ಮಾಡೋದು ಮಾನವನೇ. ದೇವರು ಅನ್ನೋದು ನಮಗೊಂದು ಕಲ್ಪನೆ, ದೇವರು ಇದೆ ಅನ್ನೋದು ನಮ್ಮ ನಂಬಿಕೆ ಅಲ್ವಾ? ಅದೊಂದು ನಂಬಿಕೆ, ನಿಮಗೆ ಅದು ಹೆಲ್ಪ್ ಆಗಿರುತ್ತೆ. ಆದ್ರೆ ನಾವು ಅದನ್ನು ಆಚರಣೆಗಳನ್ನ ಅತಿಯಾಗಿ ಮಾಡ್ಕೊಂಡು ಅಥವಾ ಬೇರೆ ಬೇರೆ ಮೂಢನಂಬಿಕೆಗಳನ್ನ ಮಾಡ್ಕೊಂಡು ಹೋಗ್ತೀವಲ್ಲ, ಅವನ್ನ ನಂಬಲಿಕ್ಕೆ ಹೋಗ್ಬಾರ್ದು. ನಾವು ನಂಬಿಕೆಗಳಿಗೆ ಮಾತ್ರ ಅವಕಾಶ ಕೊಡಬೇಕು. ಆ ದಿಶೆಯಲ್ಲಿ ಇವತ್ತು ನಿಮ್ಮಲ್ಲಿ 10th standard, ನಾವೀಗ 10th standard ನಿಮಗೆಲ್ಲ ಗೊತ್ತಿದೆ, ಶಾಲೆಗಳಲ್ಲೆಲ್ಲ ಪರೀಕ್ಷೆಯನ್ನು ಭಯಮುಕ್ತ ಪರೀಕ್ಷೆಗಳನ್ನ ನಡೆಸಬೇಕು. ಪರೀಕ್ಷೆ ಎಂಬುದು ಒಂದು ಹಬ್ಬದ ರೀತಿ ಇರಬೇಕು, ಮತ್ತು ಪರೀಕ್ಷೆಯನ್ನು ಮುಕ್ತವಾಗಿ ಮಾಡಬೇಕು, ಯಾವುದೇ ಕಾಪಿ ಹೊಡೆಯೋ ರೀತಿ ಪರೀಕ್ಷೆಯನ್ನು ಮಾಡಬಾರ್ದು ಅನ್ನೋ ಒಂದು ದೃಷ್ಟಿಯಿಂದ ನಾವು ಕಳೆದ 2 ವರ್ಷಗಳಿಂದ ಎಲ್ಲ ಶಾಲೆಗಳ ಪರೀಕ್ಷಾ ಕೇಂದ್ರಗಳಲ್ಲಿ CC camera ಮತ್ತು ಆ CC ಕ್ಯಾಮ್ರಾದನ್ನು ವೆಬ್ಕಾಸ್ಟ್ ಮಾಡುವಂಥದ್ದು, ಇಲ್ಲಿ ಪರೀಕ್ಷೆ ಬರೆಯೋದನ್ನು ಹಾಸನದಲ್ಲಿ ಅಥವಾ ಬೆಂಗಳೂರಲ್ಲಿ ನೇರವಾಗಿ ಕೂತ್ಕೊಂಡು ನೋಡೋ ರೀತಿಯಲ್ಲಿ ಪರೀಕ್ಷೆಗಳು ನಡೀತಿದ್ದೀವಿ. ಯಾಕೆ ಅಂದರೆ ಪರೀಕ್ಷೆಯನ್ನು ಭಯ.